Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇನ್ನೇನು ಅಕ್ಷಯ ತೃತೀಯ ಬರ್ತಾ ಇದೆ. ಸೊ ಯಾರೆಲ್ಲ ಏನೆಲ್ಲ ತೊಗೋಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ಅಕ್ಷಯ ತೃತೀಯ ಇರೋದು ಇದೇ ಮೇ ಹತ್ತನೇ ತಾರೀಕು. ಸೊ ಹತ್ತನೇ ತಾರೀಕು ಅಕ್ಷಯ ತೃತೀಯ ಇದೆ. ಭಾಳ ಜನಕ್ಕೆ ಏನಂದರೆ ಅವತ್ತು ಏನಾದರೂ ಒಳ್ಳೊಳ್ಳೆ ಕೆಲಸಗಳು ಮಾಡಬೇಕು ಅಂತಂದರೆ, ಅಥವಾ ಮನೆ ಗೃಹ ಪ್ರವೇಶ ಆಗಿರ್ಬೋದು, ಇಡೀ ದಿನ ಅಕ್ಷಯ ತೃತೀಯದಲ್ಲಿ ಇಡೀ ದಿನ ಒಳ್ಳೆಯ ಮುಹೂರ್ತನೇ ಇರುತ್ತೆ. ದಸರಾ ಹಬ್ಬ ಹಾಗೆಯೇ ಅಕ್ಷಯ ತೃತೀಯ ಬರುತ್ತಲ್ವ, ವಿಜಯದಶಮಿ, ದಸರಾ ಹಬ್ಬ, ವಿಜಯದಶಮಿ ಹಾಗೆಯೇ ಈ ಒಂದು ಅಕ್ಷಯ ತೃತೀಯ, ಈ ಎರಡೂ ದಿನಗಳಲ್ಲಿ ಇಡೀ ದಿನ ಒಳ್ಳೆಯ ಮುಹೂರ್ತನೇ ಇರುತ್ತೆ. ಸೊ ನಾವು ಯಾವುದೇ ಪೂಜೆಗಳಾಗಿರ್ಬೋದು, ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದ್ಕೊಂಡಿದ್ರೆ, ಅಥವಾ ಮನೆ ಗೃಹ ಪ್ರವೇಶ ಆಗಿರ್ಬೋದು, ಒಂದು ಪ್ರಾಪರ್ಟಿ ತೊಗೋಬೇಕು ಅಂತಿದ್ದರೆ, ಇಲ್ಲ ಏನಾದರೂ ಒಂದು ಒಡವೆ ತೊಗೋಬೇಕಾಗಿದ್ದರೆ, ಇನ್ನೇನಾದರೂ ಒಂದು ಏನೇ ಒಂದು ನಮ್ಮ ಮನೆಗೊಂದು ಹೊಸ ಐಟಮ್ ತರಬೇಕು ಅಂತ ಏನೇ ಒಂದು ಒಳ್ಳೊಳ್ಳೆ ಕೆಲಸಗಳು ಮಾಡಬೇಕು, ಅಥವಾ ಗುದ್ಲಿ ಪೂಜೆ ಈ ಥರ ಏನಾದರೂ ಮಾಡಬೇಕು ಅಂದ್ಕೊಂಡಾಗ ಈ ಒಂದು ಡೇಟು ತೊ ಈ ಒಂದು ಅಕ್ಷಯ ತೃತೀಯ ಇದೆಯಲ್ಲ, ತುಂಬಾ ಒಳ್ಳೆಯದು. ಇಡೀ ದಿನ ಬೆಳಗಿಂದ ಅಂದರೆ ಟ್ವೆಂಟಿ ಫೋರ್ ಸ ಫೋರ್ ಅವರ್ಸ್ ಏನಿರುತ್ತಲ್ಲ ಅಷ್ಟು ಕೂಡ ಒಳ್ಳೆಯದೇ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲರೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾರೆ ಆ ಟೈಮಲ್ಲಿ. ಸೊ ಅಕ್ಷಯ ತೃತೀಯ ದಿನ ಬೆಳಗ್ಗೆನೇ ಎದ್ದು ಪೂಜೆಗಳೆಲ್ಲ ಮಾಡಿ ಮುಗಿಸಿ ಅದಾದಮೇಲೆ ಅವರು ಏನೇನು ಅಂದ್ಕೊಂಡಿರ್ತಾರೆ ಆ ಕೆಲಸಗಳನ್ನೆಲ್ಲನೂ ಮಾಡ್ತಾರೆ. ಈ ಅಕ್ಷಯ ತೃತೀಯದಲ್ಲಿ ಮೇಯ್ನಾಗಿ ಪೂಜೆ ಮಾಡೋದು ಲಕ್ಷ್ಮಿ ಮತ್ತು ಕುಬೇರಗೆ ಪೂಜೆ ಮಾಡ್ತಾರೆ. ಹಾಗೆಯೇ ವಿಷ್ಣು ಸಹಸ್ರನಾಮ ಹೇಳೋದ್ರಿಂದ ತುಂಬಾ ಒಳ್ಳೆಯದು. ಪೂಜೆ ಎಲ್ಲ ಮಾಡಾದಮೇಲೆ ನಾವೇನು ಆವತ್ತಿನ ದಿನ ಫಸ್ಟ್ ದುಡ್ಡನ್ನು ಖರ್ಚು ಮಾಡ್ತೀವಲ್ಲ, ಸೊ ಫಾರ್ ಎಕ್ಸಾಂಪಲ್ ಇವಾಗ ಬೆಳಗ್ಗೆನೇ ಎದ್ದು ಹಾಲು ತೊಗೊಬರಕ್ಕೆ ಹೋಗ್ಬೋದು, ಅಥವಾ ಬೇರೆ ಏನೋ ಮನೆಗೆ ಬೇಕು ಅಂತ ತೊಗೊಂಬರಕ್ಕೆ ಹೋಗ್ಬೋದಲ್ಲ, ಅದರ ಬದಲು ಒಂದು ಕೆ ಜಿ ಕಲ್ಲುಪ್ಪನ್ನು ತೊಗೊಂಬಂದರೆ ತುಂಬಾ ಒಳ್ಳೆಯದು. ಯಾಕಂದರೆ ಭಾಳ ಜನಕ್ಕೆ ಏನೂ ತೊಗೊಳಕ್ಕಾಗೋದಿಲ್ಲ, ಹಾಗೆಲ್ಲ ಫೀಲ್ ಮಾಡ್ಕೋತಾ ಇರ್ತೀವಲ್ಲ, ಏನೂ ತೊಗೊಂಡಿಲ್ವಲ್ಲ ಅಕ್ಷಯ ತೃತೀಯ ದಿನ, ಏನೂ ತೊಗೊಂಡಿಲ್ವಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅಟ್ಲೀಸ್ಟು ಒಂದು ಕೆ ಜಿ ಉಪ್ಪನ್ನಾದರೂ ಮನೆಗೆ ತೊಗೊಂಬರೋದ್ರಿಂದ ಸಾಕ್ಷಾತ್ ಮಹಾಲಕ್ಷ್ಮಿನೇ ಮನೆಗೆ ಕರ್ಕೊಂಡು ಬಂದಂಗೆ ಆಗುತ್ತೆ. ಒಂದು ಕೆ ಜಿ ಉಪ್ಪನ್ನು, ಅದು ಕಲ್ಲುಪ್ಪೇ ಆಗಿರಬೇಕು, ಕಲ್ಲುಪ್ಪನ್ನು ತೊಗೊಂಬಂದು ದೇವ್ರ ಮನೇಲಿಟ್ಟು ಪೂಜೆನ ಮಾಡಿದ್ರೆ ಅಷ್ಟೇ ಸಾಕು. ಸೊ ನಿಮ್ಗೆ ಇಡೀ ವರ್ಷ ಚೆನ್ನಾಗೇ ಹೋಗುತ್ತೆ ಅಂತ ಹೇಳ್ಬೋದು. ನಾನು ಇಷ್ಟು ವರ್ಷದಲ್ಲಿ ಅಕ್ಷಯ ತೃತೀಯ ದಿವಸ ಏನೂ ತೊಗೊತಾ ಇರಲಿಲ್ಲ ಇಷ್ಟು ದಿನ, ಯಾವುದೂ ಅಷ್ಟೇ, ಯಾವುದೇ ಒಡವೆಗಳನ್ನ ಏನೂ ತೊಗೊತಾ ಇರಲಿಲ್ಲ, ಉಪ್ಪನ್ನೇ ತೊಗೊಂಬರ್ತಾ ಇದ್ದಿದ್ದು. ಈ ವರ್ಷವೂ ಅಷ್ಟೇ ನಾನು ಅಕ್ಷಯ ತೃತೀಯ ದಿನ ಕಲ್ಲುಪ್ಪನ್ನೇ ತೊಗೊಂಡು ಬರ್ತೀನಿ, ಬೇರೆ ಏನನ್ನೂ ತೊಗೊಳ್ಳೋದಿಲ್ಲ. ಸೊ ಕಲ್ಲುಪ್ಪನ್ನು ತೊಗೊಂಬಂದು ಪೂಜೆನ ಮಾಡ್ತೀನಿ. ಸೊ ಇಡೀ ವರ್ಷ ಯಾವುದೇ ಸಂಕಷ್ಟಗಳಿಲ್ಲದೆ ನಡೀತಾ ನಡ್ಕೊಂಡು ಹೋಗಲಿ ಅನ್ನೋ ಒಂದು ಕಾರಣಕ್ಕೆ. ಅದು ಎಲ್ಲ ನಮ್ಮ ನಮ್ಮ ನಂಬಿಕೆಗಳಲ್ಲಿರುತ್ತೆ, ಯಾರು ಯಾವ ಥರ ತೊಗೊಳ್ತಾರೋ ಆ ರೀತಿ. ಸೊ ನಾನು ಮಾಡೋದನ್ನು ಶೇರ್ ಮಾಡಿದ್ದೀನಿ, ನೀವು ಮಾಡಲೇಬೇಕಂತ ನಾನೇನು ಕೇ ನಾನು ಹೇಳ್ತಾ ಇಲ್ಲ, ನಾನು ಇದೇ ಥರನೇ ಫಾಲೋ ಮಾಡ್ಕೊಂಡು ಬಂದಿರೋದು, ಹಾಗಾಗಿ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು ಅಕ್ಷಯ ತೃತೀಯ ದಿವಸ ಈಶ್ವರ ಮತ್ತು ಬ್ರಹ್ಮ ಬಂದುಬಿಟ್ಟು ಕುಬೇರನಿಗೆ ಒಂದು ವರ ಕೊಡ್ತಾರಂತೆ. ಸೊ ಅದೇ ದಿನವೇ, ಆವತ್ತು ಅಕ್ಷಯ ತೃತೀಯ ದಿನವೇ ಅವರು ಒಂದು ಸೊ ಈ ಒಂದು ದಿನವೇ ಹೊಸ ರಾಜ್ಯವನ್ನೇ ಕಟ್ತಾರಂತೆ ಕುಬೇರ ಅವರು. ಸೊ ಹಾಗಾಗಿ ಈ ಒಂದು ಅಕ್ಷಯ ತೃತೀಯಕ್ಕೆ ತುಂಬಾ ಮಹತ್ವ ಇದೆ. ಹಾಗೆಯೇ ಈ ಒಂದು ಅಕ್ಷಯ ತೃತೀಯದಲ್ಲಿ ಏನೇ ಮಾಡಿದ್ರು ಕೂಡ ಅದೆಲ್ಲ ದುಪ್ಪಟ್ಟಾಗುತ್ತೆ ಅಂತ ಕೂಡ ಹೇಳ್ತಾರಲ್ವ. ಸೊ ಅದು ಕೂಡ ಅಷ್ಟೇ, ಶ್ರೀಕೃಷ್ಣ ಕೂಡ ಏನು ಪಾಂಡವರಿಗೆ ಊಟ ಎಲ್ಲ ಇರಲಿಲ್ಲ ಅನ್ನೋ ಪಕ್ಷದಲ್ಲಿ ಅಕ್ಷಯ ಪಾತ್ರೆ ಕೊಟ್ಟಂಥ ದಿನ. ಸೊ ಅದರಲ್ಲಿ ಆ ಅಕ್ಷಯ ಪಾತ್ರೆಯಲ್ಲಿ ಏನೇ ಹಾಕಿದ್ರು ಎಲ್ಲ ದ್ವಿಗುಣ ಆಗ್ತಾಯಿತ್ತು, ಅಂದರೆ ಅಕ್ಷಯ ಆಗ್ತಾಯಿತ್ತು. ಸೊ ಹಾಗಾಗಿ ಇದಕ್ಕೆ ತುಂಬಾ ಮಹತ್ವ ಇದೆ. ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ, ಈ ವರ್ಷ ನನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗ್ತಿಲ್ವಲ್ಲ, ಏನೂ ತೊಗೊಳಕ್ಕಾಗ್ತಿಲ್ವಲ್ಲ ಅಂತ ಬೇಜಾರು ಬೇಡ.
ಮುಧೋಳ ತಾಲೂಕಿನ ಬಸಾಪುರ ಗ್ರಾಮದಲ್ಲಿ ಯುವಕರೊಂದಿಗೆ
ಸೊ ಎಲ್ಲರಿಗೂ ದೇವರು ಏನೆಲ್ಲ ಏನೇ ಯಾರ್ಯಾರಿಗೆ ಏನೇನು ಕೊಡಬೇಕೋ ಅದನ್ನು ಕೊಟ್ಟೇ ಕೊಡ್ತಾನೆ.
ನಾಟಕವನ್ನ ಮಾಡಲಾಯಿತು.
ನಮಗೇನೇನು ಸಿಗಬೇಕೋ ಅದು ಸಿಕ್ಕೇ ಸಿಗುತ್ತೆ. ನಾವಾಗಿ ಯಾವುದನ್ನು ಹುಡ್ಕೊಂಡು ಹೋಗೋದು ಬೇಡ, ಅದು ತಾನಾಗೆ ನಮ್ಮ ಹತ್ರ ಬರುತ್ತೆ. ನಾನು ಯಾವಾಗಲೂ ಆ್ಯಸ್ ಹೇಳ್ತಾ ಇರ್ತೀನಲ್ವ, ಸೊ ಟೈಮ್. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಪುಟ್ಟ video. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care, bye.
ಕಲಾ ಅರ್ಚಕರಾದ.